ಬನ್ನಿ,
ನಿಮ್ಮ ID card ಕೊಡಿ. ಏನಿದು ಕತೆ?
ನಿಮ್ಮ ID card ಕೊಡಿ,
ಕೈ ಮುಗಿತು ಸುಮ್ಮನೆ ನೀನು ಅವರೇ ಏನು ತಲೆ ಕೆಡಿಸ್ಕೋಬೇಡ.
ನಿಮ್ಮ ID card ಕೊಡಿ. ಗಾಡಿ ಆಫ್ ಮಾಡಿ, ನಾವು ಮುಟ್ಟಲ್ಲ ಕೀನ. ಗಾಡಿ ಆಫ್, ಗಾಡಿ ಆಫ್ ಮಾಡಿ.
ಚೆನ್ನಣ್ಣ, ಇದೇನು ಚೆನ್ನಣ್ಣ ನೀನು?
ನಿಮ್ಮದು ಇದು ಕೊಡಿ. ಕನೆಕ್ಟ್ ಆಗಿದೆಯಾ? ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, KRS ಪಕ್ಷದ ಜಿಲ್ಲಾಧ್ಯಕ್ಷ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವರು ತುರುವೇಕೆರೆ ತಾಲೂಕಿನ EO ಕಾರ್ಯನಿರ್ವಾಹಕ ಅಧಿಕಾರಿ. ನಾವು ಬಹುತೇಕವಾಗಿ ನೋಡ್ತಾ ಇದ್ದೀನಿ, ಈ ಅಧಿಕಾರಿ ಬಂದಾಗ್ಲಿಂದ ಇವರು ವಾಸ ಮಾಡ್ತಾ ಇರೋದು ಮಾಗಡಿ, ಮಾಗಡಿ ಟು ತುರುವೇಕೆರೆ, ತುರುವೇಕೆರೆ ಟು ಮಾಗಡಿ. ಒಂದು ದಿನಕ್ಕೆ 4 ಟ್ರಿಪ್ಪು ಹೊಡಿತಾರೆ ಗಾಡಿಲಿ, 4 ಟ್ರಿಪ್ಪು. ಏನ್ ತಿಳ್ಕೊಂಡಿದ್ದಾರೆ ಇವರು? ಸರ್ಕಾರಿ ಸಾರ್ವಜನಿಕ ಒಂದು ಸ್ವತ್ತನ್ನ ಇವರು ಸ್ವತ್ತು ಅಂತ ತಿಳ್ಕೊಂಡಿದಾರ ಅಥವಾ ಯಾವ ರೀತಿ ಏನ್ ಮಾಡ್ತಿದಾರ ಅಂತ ನಾನು ಮಾತಾಡ್ತೀನಿ. ಏನಣ್ಣ ID ಕೊಡೋಣ ನಿಮ್ಗೆ. ಕಾಂಟ್ರಾಕ್ಟ್ ಬೇಸ್ ಮೇಲೆ ಗೌರ್ಮೆಂಟ್ ಎಂಪ್ಲಾಯ್ ನೀವು? ಹಾ, ಜೋರ ಮಾತಾಡಿ, ಜೋರ ಮಾತಾಡ್ಬೇಕು ಸರ್. ನಿಮ್ಮ ಹೆಸರೇನು ಹೇಳಿ? ದೇವರಾಜ. ಯಾವಲ್ಲಿಂದ ಮಾಡ್ತಾ ಇದ್ದೀರಾ? ಸರ್ಕಾರಿ ವಾಹನ ತಾನೆ? ನಿಮ್ ಪರ್ಮಿಷನ್ ಇದೆಯಾ? ಪರ್ಮಿಷನ್ ಇದೆಯಾ? ಕೊಡಿ, ಪರ್ಮಿಷನ್ ಲೆಟರ್ ಕೊಡಿ. ನಾನು ನೇರವಾಗಿ ಅಧಿಕಾರಿ ಮಾತಾಡ್ತೀನಿ. ಅವರ ಪಾಪ ಏನೋ ಮೋಜು ಮಸ್ತಿ, ನನ್ನ ವಾಹನ, ನನ್ನ ವಾಹನ ನಾನು ಲಕ್ಷಾಂತರ ರೂಪಾಯಿ ಕೊಟ್ಟು ಖರೀದಿ ಮಾಡಿದೀನಿ, ಇದನ್ನ ಯಾರು ಮುಟ್ಟಂಗಿಲ್ಲ, ತಟ್ಟಂಗಿಲ್ಲ, ಅಡ್ಡ ಹಾಕಂಗೂ ಇಲ್ಲ, ಯಾವನೋ ಮುಟ್ಟೋದು ನಮ್ಮ ಗಾಡಿ ಅನ್ನೋ ಮಟ್ಟದಲ್ಲಿ ಹೋಗ್ತಾ ಇರ್ಬೋದು ಈ ಅಧಿಕಾರಿ. ಇದು ಸಾರ್ವಜನಿಕರ ಸ್ವತ್ತು, ಸಾರ್ವಜನಿಕರು ಕಟ್ಟುವಂತ ಒಂದು ತೆರಿಗೆ ಹಣದಿಂದ ಈ ಸಾರ್ವಜನಿಕರ ಈ ವಾಹನ ರನ್ನಿಂಗ್ ಆಗ್ತಾ ಐತೆ. ಆದ್ರೆ ಈ ಅಧಿಕಾರಿ ಎಂತ ಕಡು ಭ್ರಷ್ಟ ಅಧಿಕಾರಿ, ಎಷ್ಟು ಕಾನೂನನ್ನ ಎಷ್ಟು ಉಲ್ಲಂಘನೆ ಮಾಡ್ತಿದ್ದಾರೆ ಅನ್ನೋದ ನಾನ್ ನೇರವಾಗಿ ಅವ್ರ ಜೊತೆ ಮಾತಾಡ್ತೀನಿ, ಬನ್ನಿ. ಇದು ಕಾರ್ಯನಿರ್ವಾಹಕ ಅಧಿಕಾರಿ ವಾಹನ, ಹಿಂದೆ ನಿಂತ್ಕೊಳ್ಳಿ. ಈ ಅಧಿಕಾರಿ ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ. ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ವಾಹನ ಓಡಾಡಬೇಕು. ಬಹುತೇಕ ನೀವು ಡೈಲಿ ನೋಡ್ತಾ ಇರ್ಬೋದು, ಈ ಗಾಡಿ ಇಡೀ ತುರುವೇಕೆರೆಯಿಂದ ಹಿಡಿದು ಮಾಗಡಿವರೆಗೂ ಇದು ಹೋಗುತ್ತೆ. ಪರ್ ಡೇ 4 ಟ್ರಿಪ್ ಇದು ಹೋಗುತ್ತೆ. ಅಂದ್ರೆ ಹೆಚ್ಚು ಕಮ್ಮಿ 250ರಿಂದ 300 ಕಿಲೋಮೀಟರ್ ಅನವಶ್ಯಕವಾಗಿ ದುಂದು ವೆಚ್ಚ ಮಾಡ್ತಿರುವಂತ ಈ ಭ್ರಷ್ಟ ಅಧಿಕಾರಿನ ನಾನು ಮಾತಾಡ್ತೀನಿ, ಬನ್ನಿ. ID card ಕೊಡಿ ಸರ್. ಇಳಿಬೇಕು, ಹಾ ಇಳಿಬೇಕು.
ನಡೀತೀವಿ.
ಅವೆಲ್ಲ ದಿಮಾಕು ಬಿಟ್ಟು ಬಿಡ್ಬೇಕು ಅವನ್ನೆಲ್ಲ. ಹಾ ಬನ್ನಿ
ಜೋಡ್ ಮ್ಯಾಗ ಹೊಡೋ ಭಯ, ಜೊತೆಲಿ ನಿಂತ್ಕೊಳ್ಳಿ.
ಸರ್. ತಮ್ಮ ಹೆಸರು ಸರ್?
ಶಿವರಾಜ.
ಶಿವರಾಜಯ್ಯ. ಯಾವ ಹುದ್ದೆಲಿದ್ದೀರಾ ಸರ್ ನೀವು?
ಕಾರ್ಯನಿರ್ವಾಹಕ,
ಕಾರ್ಯನಿರ್ವಾಹಕ ಅಧಿಕಾರಿ. ಎಲ್ಲಿ ಸರ್?
ತುರುವೇಕೆರೆ.
ತುರುವೇಕೆರೆನಾ? ತುರುವೇಕೆರೆ ಕ್ಷೇತ್ರ. ಏನ್ ಹೋಗುತ್ತೆ ಸರ್?
ಜೋರಾಗಿ ಹೇಳ್ಬೇಕು ಸರ್, ನೀವು ಜೋರಾಗಿ ಹೇಳ್ಬೇಕು.
ಹಾ, ಜೋರಾಗಿ ಮಾತಾಡ್ಬೇಕು.
ತುರುವೇಕೆರೆ ಕಣ್ರಪ್ಪ, ತುರುವೇಕೆರೆ.
ತುರುವೇಕೆರೆನಾ? ಎಲ್ಲಿ ಹೋಗುತ್ತೆ ಸರ್? ಎಲ್ಲಿವರೆಗೂ ಹೋಗುತ್ತೆ ಸರ್?
ನಾನು ಎಲ್ಲಿಗೂ ಇಲ್ಲ, ಹೇಳ್ತೀನಿ.
ಹಾ
ನಾವು ಎಲ್ಲಿಗೂ ಏನು ಹೋಗಲ್ಲ.
ಹ್ಮ್ ಹ್ಮ್ ಎಲ್ಲಿ?
ನನಗೆ ಎಲ್ಲಿ ಸರಿ ಇರಲಿಲ್ಲ, ಆಸ್ಪತ್ರೆಗೆ ಹೋಗಿದ್ದೆ.
ಹಾ,
ಆಸ್ಪತ್ರೆಯಿಂದ ಈಗ ನಾನು ತುರುವೇಕೆರೆ ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ಎಲ್ಲಿಂದ ಲಿಮಿಟ್ ಎಲ್ಲಿದೆ ಸರ್? ಈ ಗಾಡಿ ಲಿಮಿಟ್ ಎಲ್ಲಿದೆ ಸರ್?
ಎಲ್ಲಿರೋದು ಲಿಮಿಟ್ ಇರೋದು ನಾನು ಬೆಂಗಳೂರು ಮಾಗಡಿ ಓಡಾಡ್ಬೇಕು.
ಹಾ, ಕೊಡಿ ಕೊಡಿ ಸರ್, ಕೊಡಿ ಸರ್. ನಮ್ಗೆ ಸರ್ಕಾರದಲ್ಲ ಸರ್, ನಿಮ್ಗೆ ನಿಮ್ಮ ಹೈಯರ್ ಆಫೀಸರು ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ, ರೆಫರ್ ಮಾಡಿದ್ದಾರೆ.
ಇಲ್ಲ ಆರ್ಡರ್ ಕಾಪಿ ಸರ್ಕಾರದಲ್ಲಿ ತರ್ತೀನಿ, ಕೊಡ್ತೀನಿ. ಆಯ್ತು ಹೇಳ್ತೀನಪ್ಪ. ಕೊಟ್ಟವ್ರೆ. ನಾ ತುಮಕೂರಿಂದ ಇಲ್ಲ ಬಂಡಾಧಿಕಾರಿ ಹಂಗಲ್ಲ ಮಾತಾಡಬಾರ್ದು.
ನೀವು ಬಂಡಾಧಿಕಾರಿ, ಕಳ್ಳಾಧಿಕಾರಿ, ನೀವು ಪರಮ ಭ್ರಷ್ಟ ಅಧಿಕಾರಿ.
ಯಾಕಂಗ್ ಮಾತಾಡ್ತೀರಾ?
ಕೊಡಿ ನಿಮ್ದು ID card ಕೊಡಿ ನಮ್ಗೆ.
ಯಾಕಂಗ್ ಮಾತಾಡ್ತೀರಾ? ಯಾಕಂಗ್ ಮಾತಾಡ್ತೀರಾ?
ನಿಮ್ಗೆ ಹೈಯರ್ ಆಫೀಸರು
ಯಾಕಂಗ್ ಮಾತಾಡ್ತೀರಪ್ಪ?
ನಿಮ್ಗೆ
ಆಯ್ತು ಕೇಳಿ ಹೇಳಿದ್ದೀರಾ.
ಮೆಡಿಕಲ್ ಇದೆಯಾ ಸರ್ ನಿಮ್ಮ ಹತ್ರ?
ಹೈಯರ್ ಆಫೀಸರು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಮೆಡಿಕಲ್ ಇದೆಯಾ?
ಇಲ್ಲಿ ಏನಪ್ಪ, ಈಗ ಆಸ್ಪತ್ರೆಗೆ ಹೋಗಿದ್ದೆ ನಾನು, ಈಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ.
ನೋ, ಯಾವುದು ಇಲ್ಲ. ಲಿಮಿಟ್ ಇರೋದು ತುರುವೇಕೆರೆ ಕ್ಷೇತ್ರದಲ್ಲಿ ಮಾತ್ರ ಈ ಅಧಿಕಾರಿಯ ಒಂದು ಲಿಮಿಟ್ ಇರೋದು.
ನಾನು ತುಮಕೂರ್ಗೆ ಹೋಗ್ಬೇಕು, ಬೆಂಗಳೂರು.
ಈ ವಾಹನದ ನೋ ಚಾನ್ಸ್ ಇಲ್ಲ.
ಆಯ್ತು ಬರ್ಕೊಳ್ರಪ್ಪ.
ನಿಮ್ಮ ವಾಹನವನ್ನ ಬಳಸ್ಕೊಳ್ಳಿ. ನಿಮ್ಮ ವಾಹನ ನಾವು ಕಟ್ಟುವಂತ
ಆಯ್ತಪ್ಪ, ನಾನೆಲ್ಲೂ ಹೋಗಿಲ್ವಲ್ಲ, ಎಲ್ಲಿ ಸರಿ ಇಲ್ವಲ್ಲ,
ಮೆಮೊ ಕೊಡಿ ಸರ್, ಮೆಮೊ
ತೆರಿಗೆ ಹಣ, ನಾವು ಕಟ್ಟುವಂತ ತೆರಿಗೆ ಹಣ, ನಾವು ಕಟ್ಟುವಂತ ತೆರಿಗೆ ಹಣನ.
ಎಲ್ಲಿ ಸಿಲ್ವಲ್ರಪ್ಪ, ಎಲ್ಲಿ ತಿರುದ? ನಾನು ನೋಡ್ರಪ್ಪ, ಏನ್ ದುರುಪಯೋಗ ಮಾಡ್ತಾ ಇಲ್ಲ.
ಎಸ್, 100% ಇದು ರೆಗ್ಯುಲರ್ ಗಾಡಿ, ಇದು ರೆಗ್ಯುಲರ್ ಹೋಗ್ತದೆ.
ಕೋರ್ಟ್ಗೆ ಹೋಗ್ಬೇಕಾಯ್ತು. ನಾವೆಲ್ಲೂ ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ಲ, ನಾವು ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ಲ.
ನಾನು ಯಾವಾಗ್ಲೂ ಹೋಗ್ತಿದ್ದೆ. ನಾನು ಯಾವತ್ತು ನಾನು ತುಂಬಾ ದಿನದಿಂದ ನಾನು ಇದು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ತುಂಬಾ ದಿನದಿಂದ ವಾಚ್ ಮಾಡ್ತಾ ಇದ್ದೀನಿ, ತುಂಬಾ ದಿನದಿಂದ ನಾನು ವಾಚ್ ಮಾಡ್ತಾ ಇದ್ದೀನಿ.
ನಾವು ರೆಗ್ಯುಲರ್ ಎಲ್ಲೂ ಹೋಯ್ತಾ ಇಲ್ವಲ್ಲ ನಾವು, ನಾವೆಲ್ಲೂ ಹೋಯ್ತಾ ಇಲ್ವಲ್ಲ ನಾವು.
ಚಾನ್ಸೇ ಇಲ್ಲ.
ಸರ್ಕಾರಿ ಡ್ಯೂಟಿ ಮಾಡ್ತಾ ಇದ್ದೀನಿ.
ನಿಮ್ಮೇ ಅಧಿಕಾರಿ ಹೈಯರ್ ಆಫೀಸರು ನಿಮ್ಗೆ ಒಂದು ನೋಟಿಸ್ ಇಶ್ಯೂ ಮಾಡಿರ್ತಾರೆ.
ಕೊಟ್ಟವ್ರೆ, ಎಲ್ಲಿ ಕೊಟ್ಟವ್ರೆ?
ನೋಟಿಸ್ ಕೊಡಿ ಸರ್.
ಜೋಬಲ್ ಮಾಡ್ಕೊಂಡಿರಕಾಯ್ತು ನೋಟಿಸ.
ಆಯ್ತು, ಫೋನ್ ಮಾಡಿ ಸರ್, ಹೋಗ್ಲಿ.
ಆಯ್ತು ಮಾತಾಡಿಸ್ತೀನಿ ಬಿಡು, ಒಳ್ಳೆ ಆಯ್ತಲ್ಲ.
ಸರ್ ಬಿಡು ಗಿಡೋ ಬೇಡ, ಹೋಗ್ಲಿ, ಫೋನ್ ಮಾಡ್ಕೊಡಿ, ಫೋನ್ ಮಾಡ್ಕೊಡಿ.
ಹೇಳಿದಿರಲ್ರಪ್ಪ, ನಾನು ತಪ್ಪಾಯ್ತು ಅಂತ ಹೇಳ್ತೀನಲ್ಲ, ತಪ್ಪಾಯ್ತು ಅಂತ ಹೇಳಿದ್ರೆ ಕೇಳಿದ್ರೆ ಮತ್ತಿನ್ನೇನ್ ಮಾಡೋಣ?
ತಪ್ಪಾಯ್ತಲ್ಲ ಇದು ಸರ್.
ನಿಮಗೆ ಸುದ್ದಿ ಮಾಡ್ತ ಇಲ್ಲ ಕಣ್ರಪ್ಪ, ಒಂದೇ ದಿನ, ಒಂದೇ ದಿನ ಇದು, ಒಂದೇ ದಿನ.
ಒಂದು ದಿನದಲ್ಲ ಇದು, ಒಂದು ದಿನದಲ್ಲ, ಒಂದು ದಿನದಲ್ಲ ಇದು, ಒಂದು ದಿನದಲ್ಲ.
ನೀನು ಸುಮ್ಮನೆ ಏನಾಯ್ತು ಮಾಡಿದ್ರೆ
ಈ ಅಧಿಕಾರಿ ಸರ್ಕಾರಿ ವಾಹನವನ್ನ ನನ್ನ ಗಾಡಿ ಅಂತ ತಿಳ್ಕೊಂಡು ಇಡೀ ತುರುವೇಕೆರೆ ತಾಲೂಕು, ಇಡೀ ಮಾಗಡಿ, ಇಡೀ ಕುಣಿಗಲ್ನಾದ್ಯಂತ ಈ ವ್ಯಕ್ತಿ ಈ ವಾಹನವನ್ನು ದುರುಪಯೋಗ ಪಡಿಸುತ್ತಾರೆ.
ಸರ್ಕಾರದೇನಿಲ್ಲ.
ನಾವು ಬಿಡಲ್ಲ ಸರ್.
ಯಾಕೆ ಮಾತಾಡಿತ್ತಲ್ಲಪ್ಪ
ನನಗೆ ನಿಮ್ಮ ಹೈಯರ್ ಆಫೀಸರ್ಗೆ ಫೋನ್
ನಮ್ಮ ತೆರಿಗೆಯಲ್ಲಿ ಬರೋ ಪೆಟ್ರೋಲು,
ಕಣಪ್ಪ, ಯಾಕೆ ಮಾತಾಡಲಿ?
ಮಾಡ್ಕೊಡಿ, ನಿಮ್ಮ ಹೈಯರ್ ಆಫೀಸರ್ಗೆ ಫೋನ್ ಮಾಡ್ಕೊಡಿ.
ನಮ್ಮ ತೆರಿಗೆಯಲ್ಲಿ ಬರೋ ಪೆಟ್ರೋಲು, ನಮ್ಮ ತೆರಿಗೆಯಲ್ಲಿ ಬರೋ ಡೀಸೆಲು ಯಾವ ತರ ಪೋಲ್ ಆಗ್ತಾ ಇದೆ ಸಾಮಾನ್ಯ ಜನ ನೋಡ್ಬೇಕು.
ನಾವು ಜನಸಾಮಾನ್ಯರು ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತಿದೆ ಅನ್ನೋದ ನೀವು ಜನಸಾಮಾನ್ಯರು ನೋಡ್ಬೇಕು.
ನಾವು ಕಟ್ಟೋ ತೆರಿಗೆಯಿಂದ ಬರೋ ಡೀಸೆಲ್ ಪೆಟ್ರೋಲು ಸರ್ಕಾರಿ ಕಟ್ಟುವಂತ ಪೋಲ್ ಆಗ್ತಾ ಇದೆ, ದುರುಪಯೋಗ ಆಗ್ತಾ ಇದೆ ಅಲ್ಲಿ.
ಪ್ರತಿಯೊಬ್ರು ಪ್ರಶ್ನೆ ಮಾಡ್ಬೇಕು. ಈ ರೆಗ್ಯುಲರ್ ಹೋಗುತ್ತೆ, ರೆಗ್ಯುಲರ್ ಹೋಗುವಂತ ಇದು ವಾಹನ. ಗಾಡಿ ನಂಬರು KA 44 G 0087. ಈ ಗಾಡಿ ನಂಬರು ಇದು ರೆಗ್ಯುಲರ್ ಹೋಗ್ತಿದೆ. ನನಗೆ ನಾವು ನಿಮ್ಮ ಹೈಯರ್ ಆಫೀಸರ್ ಕಡೆಯಿಂದ ಫೋನ್ ಮಾಡ್ಕೊಡಿ, ಮೂವ್ ಆಗಿ ಸರ್, ಫೋನ್ ಮಾಡಿ. ಸಿಕಂದರ್ ಕಾಲ್ ಮಿ ಫೋನ್. ಹತ್ತಿಸ್ಬಿಡ್ರಪ್ಪ ನೀವೆಲ್ಲ ಅಧಿಕಾರಿಗಳು ನಮ್ಮ ಮೇಲೆ ಹತ್ತಿಸ್ಬಿಡ್ರಿ, ನಮ್ಮ ಮನೆ ಕಂಬಿಡ್ತೀನಿ ಅತ್ತಾಗೆ, ಮನೆ ಕಂಬಿಡ್ತೀನಿ, ಹತ್ತಿಸ್ಬಿಡ್ರಿ, ಹತ್ತಿಸ್ಬಿಡ್ರಿ, ನಮ್ಮ ಮೇಲೆ ಹತ್ತಿಸ್ಬಿಡ್ರಿ. ಯಾಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಎಲ್ಲಾ ರೀತಿ ನಿಮಗೆ ಸೌಲಭ್ಯ ಒದಗಿಸ್ತೀವಿ, ಸರ್ಕಾರಿ ಸಂಬಳ ಕೊಡ್ತದೆ. ಹತ್ತಿಸ್ಬಿಟ್ಟು ಗುದ್ದಿಸ್ಕೊಂಡು ಹೊಂಟೋಗ್ಬಿಡ್ರಿ ನಮ್ಮನ್ನ. ಗಾಡಿ ಹಾಕೋಣ
ನಾನು ನಿನ್ನ ಅಲ್ಲಪ್ಪ, ಅಲ್ಲಪ್ಪ, ನೀನು ಮನುಷ್ಯ ಅಲ್ವಾ?
ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಅಂತ ಹೆಂಗ್ ಹೋಗ್ತೀರಾ ನೀವು? ನಿಮ್ಗೆ ದುರುಪಯೋಗ ಪಟ್ ಗಾಡಿ ಯಾಕೆ, ಗಾಡಿ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ?
ನಿನ್ನ ಯಾಕಿದ್ ಮಾಡ್ಕೊಳ್ಳೋಣ? ಮತ್ತೆ ಯಾಕಿದ್ ಮಾಡ್ಕೊಳ್ಳೋಣ ನಾವು?
ಆಯ್ತು, ನೀವು ಫೋನ್ ಮಾಡಿ, ನಿಮ್ ನಂಬರಿಂದ ಮಾಡಿ ಸರ್.
ಕೊಡು ಕೊಡು ಮಾಡ್ತೀನಿ.
ಏನ್ ಸರ್ ಅಧಿಕಾರಿಗಳು ನಮ್ಮ ನಂಬರಿಂದ ಎತ್ತಲ್ಲ ಸರ್, ಅವ್ರು ರಿಸೀವ್ ಮಾಡಲ್ಲ.
ಯಾಕೆ ಎತ್ತಲ್ಲ?
ಇಲ್ಲ ಇಲ್ಲ, ನೀವು ಮಾಡಿ. ಇವೆಲ್ಲ ಸಾಕು ನಿಮ್ಮ ನೋಡಿ ನೋಡಿ ರೋಸ್ ಹಿಡ್ದು ಹೋಗ್ಬಿಟ್ರೆ ನಮ್ಗೆ ಆಲೇ ಸಾಕಷ್ಟಿನಿಂದ ಎತ್ತದೆಲ್ಲ ತೋಳಿ.
ಏನು ಒಂದು ದಿನದ ಎರಡು ದಿನದ ನಿಮ್ದು? ಇಲ್ಲಿಂದ ಮಾಗಡಿ 70ರಿಂದ 80 ಕಿಲೋಮೀಟರ್ ಮಾಗಡಿ ಟು ತುರುವೇಕೆರೆ ರೆಗ್ಯುಲರ್ ನೀವು 4 ಟ್ರಿಪ್ ನೀವು ಹೋಗ್ತೀರಾ ಬರ್ತೀರಾ ಅಂದ್ರೆ ಏನಿದೆ?
ಹೋಗೋದೇ ಇಲ್ಲ ಸುಮ್ಮನೆ.
ಕಳ್ಳರ ಗಾಡಿನ ನೀವು ಬಂಡವಾಳ ಹಾಕಿದ್ರಾ?
ಕಳ್ದ್ರೇನಲ್ಲಪ್ಪ,
ಯಾಕೆ ಈ ರೀತಿ ದುರುಪಯೋಗ ಪಡ್ಕೊತಾ ಇದ್ದೀರಾ?
ಇಲ್ಲ ಮಾಡ್ಕೊತಾ ಇಲ್ಲ, ಮಾಡ್ಕೊತಾ ಇಲ್ಲ.
ಯಾಕೆ ಸರ್ಕಾರಿ ವಾಹನವನ್ನ ನೀವು ಈ ರೀತಿ ದುರುಪಯೋಗ ಪಡ್ಕೊತಾ ಇದ್ದೀರಾ?
ನಾವೆಲ್ಲೂ ಎಲ್ಲೂ ದುರುಪಯೋಗ ಮಾಡ್ಕೊತಾ ಇಲ್ಲ, ದುರುಪಯೋಗ ಎಲ್ಲಿ ಮಾಡ್ಕೊತಾ ಇದ್ದೀವಿ ಅಲ್ವಪ್ಪ?
ಮತ್ತಿದೇನು ನಿಮ್ ಲಿಮಿಟ್ ಇರೋದು ತುರುವೇಕೆರೆ ಮಾತ್ರ, ನಿಮ್ಮ ನೋ ಚಾನ್ಸ್ ಇಲ್ಲ.
ತುಮಕೂರ್ಗೆ ಹೋಗ್ಬೇಕ, ಬೆಂಗಳೂರಿಗೆ ಹೋಗ್ಬೇಕಲ್ಲ.
ತುಮಕೂರ್ಗೆ ಹೋದ್ರೆ ನೀವು ಅಲ್ಲಿ ಹೋಗ್ಬೇಕಾಯ್ತು, ಇಲ್ಲ ಮಾಗಡಿಯಿಂದ ನೀವು ಹಂಗ ಹೋಗ್ಬೇಕಾಯ್ತು, ಇಲ್ಲ ತುರುವೇಕೆರೆ ಬಳಸ್ಕೊಂಡು ನೀವು ಹೋಗ್ತಾರಾ ಸರ್?
ಇನ್ನೇನು ಮಾಡಿಂದೆಲ್ಲ ಅಷ್ಟು ಹೋಗ್ತಾರೆ, ಮಾಡಿಂದೆಲ್ಲ ಅಷ್ಟು ಹೋಗ್ತಾರೆ, ಮಾಡಿಂದೆಲ್ಲ ಹೋಗ್ತಾರಪ್ಪ.
ನೀವು ಅಧಿಕ ಪ್ರಸಂಗ ಹೋಗಿ ಮಾತಾಡಬಾರ್ದು ಇಲ್ಲಿ.
ಮಾತಾಡೋಲ್ಲ ಚೆನ್ನಪ್ಪ, ಎಲ್ಲಿ ಹೋಗ್ತಾರೆ ಚೆನ್ನಪ್ಪ?
ಹಾ, ನಾನು ನಿಮ್ಮನ್ನ ತುರುವೇಕೆರೆಯಲ್ಲಿ ಮಾತಾಡ್ಸಿದೀನಿ.
ನೀನು ಹೇಳು.
ತುರುವೇಕೆರೆಲ್ಲೂ ಸಹ ಒಂದ್ ಮಾತು ನಿಮ್ಗೆ ಹೇಳಿದೀನಿ, ಈ ತರ ಇದೆ, ನಾವು ಮಾತಾಡ್ತೀನಿ, ಇದು ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಸಹ ನಿಮ್ದು ಏನ್ ಗೊತ್ತಾ ಸರ್?
ಇಲ್ಲ ಎಲ್ತಿಲ್ಲ.
ಗೊತ್ತಾ ಗೊತ್ತಾ ನಿಮ್ಗೆ ಸರ್ಕಾರಿ ವಾಹನದ ಗೊತ್ತಾ ನಿಮ್ಗೆ?
ಯಾಕೆ ಚೆನ್ನಪ್ಪ ಹಂಗೆ ಮಾತಾಡ್ತೀರಾ?
ಏನ್ ತಿಳ್ಕೊಂಡಿದ್ರ ನೀವು?
ಯಾಕೆ ಹಂಗೆ ಮಾತಾಡ್ತೀರಾ ಚೆನ್ನಪ್ಪರೇ?
ಏನ್ ತಿಳ್ಕೊಂಡಿದ್ರ ನೀವು?
ಯಾಕೆ ಹಂಗೆ ಮಾತಾಡ್ತೀರ ನೀವು?
ಏನ್ ನಮಸ್ಕಾರ ಉದ್ದುದ ನಮಸ್ಕಾರ ಹೊಡಿಬೇಕಾ ನಿಮ್ಗಳಿಗೆ? ಮಾಡಿ ಫೋನು.
ಮಣ್ತಿನ ಕೆಲಸ ನಾವ್ ಯಾಕಂತ ಇದ್ರ ಕೆಲಸ ಮಾಡೋಣ?
ಇದು ವಾಹನ ನಾವ್ ಯಾಕೆ ಇಷ್ಟು ಕಾರವಾಗಿ ಮಾತಾಡ್ತೀವಿ? ನಾವು ಸಾಕಷ್ಟು ನೋಡಿದೀವಿ. ಆ ಡ್ರೈವರು ಪ್ರತಿನಿತ್ಯ 4 trip Turuvekere to Magadi, Magadi to Turuvekere, ತಿರ್ಗಾ ಅವರು ಸ್ಟೇ ಆಗ್ಬೇಕು ನೈಟು, ತಿರ್ಗಾ ಅಲ್ಲಿಂದ ಮತ್ತೆ ಇವ್ರನ್ನ ಪಿಕಪ್ ಮಾಡಕ್ ಬರ್ಬೇಕು ಬೆಳಿಗ್ಗೆ ಅಷ್ಟೊತ್ತಿಗೆ. ಹೆಂಗಿದೆ ನೋಡಿ ವ್ಯವಸ್ಥೆ. ಯಾರ್ದು ಸರ್ ಇದು? ಸರ್ಕಾರ, ಜನ ತೆರಿಗೆ ಕಟ್ತಾರೆ, ಕೈ ತುಂಬಾ ಸಂಬಳ ಕೊಡ್ತದೆ, ಆ ಡ್ರೈವರಿಗೆ ಸಂಬಳ ಕೊಡ್ತಾರೆ, ಪೆಟ್ರೋಲ್ ಹಾಕ್ಸ್ತಾರೆ, ಡೀಸೆಲ್ ಹಾಕ್ತಿದ್ದಾರೆ, ಗಾಡಿ ಮೇಂಟೆನೆನ್ಸ್. ಏನ್ ತಿಳ್ಕೊಂಡ್ಬಿಡಿದ್ರೆ ಇವರೆಲ್ಲ ಅಧಿಕಾರಿಗಳು? ಕಳ್ಳಾಟನ ಬಿಟ್ಬಿಡ್ಬೇಕು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಪ್ರಾಮಾಣಿಕತೆಯಿಂದ ನಿಮ್ಗೆ ಇಷ್ಟೆಲ್ಲ ಸೌಲಭ್ಯ ಐತೆ, ನಿಮ್ ಸ್ವಂತ ಒಂದು ವೆಹಿಕಲ್ ಇಟ್ಕೊಂಡು ನೀವು ಓಡಾಡಕ್ಕಾಗಲ್ಲ ನಿಮ್ಗಳಿಗೆ? ಇಷ್ಟ ಬಂದ ಮಾಡಕ್ ತಿಳ್ಕೊಂಡ್ರೆ ನೀವೆಲ್ಲ ಅಧಿಕಾರಿಗಳು ಲಿಮಿಟ್ ಕ್ರಾಸ್ ಮಾಡ್ತಾರೆ. ಎವ್ರಿ ಡೇ ಎವ್ರಿ ಡೇ ಇದೇ ಸಮಸ್ಯೆ. ನಾವ್ ಯಾವತ್ತ ನಾವ್ ಅಲ್ಲೇ ಯಡಿಯೂರತ್ರ ಮೊನ್ನೆ ನಮಗೆ ಮಾಹಿತಿ ಬಂದ ಪ್ರಕಾರ ಸಾಕಷ್ಟು ಮಾಹಿತಿ ಕೊಡ್ತಿದ್ದಾರೆ ಸಾರ್ವಜನಿಕರೇ. ಆಟ ಆಡ್ತಿದ್ದಾರೆ ಇವರೆಲ್ಲ.
ನೀರು ಕೂಡ ಕುಡಿಯೋಕೆ
ಇಲ್ಲೆಲ್ಲ ಬೇಡ ಬಿಡಿ.
ಏನಾಗಲ್ಲ ತಂಗ ಕುಡಿ. ನಾನು ನೀರು ಕುಡಿದ್ರೆ ಅದೇನಿಲ್ಲ, ಇದು ಮಾಡಿದೀವ.
ಅಲ್ಲಲ್ಲ, ನೀರು ನೀರೇ. ಅಯ್ಯೋ ಯಾಕೆ ಅಲ್ಲಿ ನೋಡೋರೇನು
ನೀರು ಕುಡಿದ್ರೆ ಏನಂತೆ. ಬಾ, ನಮಸ್ಕಾರ ಬಾ. ನಮ್ಮ ಸ್ನೇಹಿತರು ಚೆನ್ನಪ್ಪರು ಮಾತಾಡ್ತಾರಪ್ಪ, KR ಪಕ್ಷದವರು, ಅದೇ ನೀವು ಪಕ್ಷದ ಚೆನ್ನಪ್ಪರು ಮಾತಾಡ್ತಾರೆ, ಜಿಲ್ಲಾಧ್ಯಕ್ಷರು.
ಸ್ನೇಹಿತರು ಅಂತ ಯಾಕೆ ಹೇಳ್ತೀರಾ? ನಮಗೂ ನಿಮ್ಗೂ ಅಜ್ಗಜಾಂತರ ವ್ಯತ್ಯಾಸ ಇದೆ. KRS ಪಕ್ಷ ಜಿಲ್ಲಾಧ್ಯಕ್ಷ ಚೆನ್ನಯ್ಯ ಅಂತ ಹೇಳಿ.
ಅದೇ ಗಾಡಿ ಯಾಕೆ ಇಲ್ಲಿ ಹಿಂಗೆ ಹಿಂಗೆ ಅಂತ ಕೇಳಿದ್ರು. ಹಿಂಗೆ ಹಿಂಗೆ ಕಣಪ್ಪ ಬೆಂಗಳೂರಿಗೆ ಹೋಗ್ಬೇಕಾಯ್ತು ಅಂತ ಅಂದೆ. ಗಾಡಿ ತಗೊಂಡು ನೀವು ಯಾಕೆ ಇಲ್ಲಿ ಬಂದಿದ್ರ ಅಂತ ಅಂದೆ. ಮಾತಾಡ್ತೀನಿ ಅಂತ ಮಾತಾಡ್ತಾರೆ.
ಹಲೋ ಸರ್ ನಮಸ್ಕಾರ, ನಾನು ಚೆನ್ನಯ್ಯ ಅಂತ, KRS ಪಕ್ಷ ಜಿಲ್ಲಾಧ್ಯಕ್ಷ. ನಮಸ್ಕಾರ. ಹಾ ಹೇಳಿ. ಇವೆಲ್ಲ ಬೇಡ ಸರ್, ಅಧಿಕಾರಿಗಳನ್ನ ಯಾರು ಬಿಟ್ಕೊಡಲ್ಲ ಸರ್. ನೀವು ಅರ್ಥ ಆಯ್ತಾ ಸರ್? ಎವ್ರಿ ಡೇ ಇದು ಹೋಗ್ತದೆ. GPS check ಮಾಡಿದ್ರೆ ನೀವು, ನಿಮ್ಮ ಕಡೆಯಿಂದ ಒಂದು ನೋಟಿಸ್ ಹೋಗಿದೆ ಸರ್. What ever ಅದೇನೇ ಇರಲಿ ಕೇಳಿಸ್ಕೊಳ್ಳಿ. ನೀವು ನಿಮ್ಮ ಅಧಿಕಾರಿಗಳು ಇಂಥ ತುರ್ತು ಪರಿಸ್ಥಿತಿ ನಮ್ಮ ಕೈಗೆ ಸಾರ್ವಜನಿಕ ಕೈಗೆ ಸಿಗಾಕೊಂಡ ಸಂದರ್ಭದಲ್ಲಿ ನೀವು ಅವ್ರನ್ನ ಬಚಾವ್ ಮಾಡಕ್ ನೋಡ್ತೀರಾ. ಅದನ್ನ ಬಿಟ್ಟು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿ, ಲಾಕ್ ಮಾಡಿಸಿ, ಕೈ ತುಂಬಾ ಸಂಬಳ ಕೊಡ್ತೀರಾ. ಯಾಕೆ ಈ ರೀತಿ ನಡ್ಕೊಳಕ್ ನೀವು ಅವಕಾಶ ಕೊಡ್ತೀರಾ ಇಂಥ ಅಧಿಕಾರಿಗಳಿಗೆ? ಗೊತ್ತಾ ಇರೋವೆಲ್ಲ ನಿಮ್ಗೆ ಚರಿತ್ರೆಗಳು ಗೊತ್ತಿದೆ ಸರ್ ನಿಮ್ಗೆ?
ಇಲ್ಲಿ ನಾವು ವೆಹಿಕಲ್ ಬಿಡಲ್ಲ ಸರ್, ವೆಹಿಕಲ್ ಬಿಡಲ್ಲ. ಇಲ್ಲಿ ಅವ್ರ ಗಾಡಿ ತಂದುಬಿಟ್ಟು, ಓನ್ ಗಾಡಿ ತಂದುಬಿಟ್ಟು ಕರ್ಕೊಂಡು ಹೋಗ್ಲಿ, ನಾವು ಬಿಡಲ್ಲ. ಸರ್ಕಾರ ಏನ್ ಇದಕ್ಕೆ ಷರತ್ತುಬದ್ಧ ಕಾನೂನಿದೆ ಅಥವಾ ಇನ್ನೊಂದಿದೆ ನಮ್ಗೆ ಕೊಡ್ಬೇಕಾದ್ರೆ ಡೀಟೇಲ್ ಆಮೇಲೆ ತಗೊಂಡೋಗ್ಲಿ. ಮತ್ತೆ ಎವ್ರಿ ಡೇ 300 ಕಿಲೋಮೀಟರ್, ಹೆಚ್ಚು ಕಮ್ಮಿ 300 ಕಿಲೋಮೀಟರ್ ಅನ್ನೆಸರಿ ವೇಸ್ಟ್ ಆಗ್ತಿದೆ. ತುರುವೇಕೆರೆ ವ್ಯಾಪ್ತಿಲಿ ಅಷ್ಟು ಕೆಲಸ ಮಾಡೋದ್ ಬಿಟ್ಟು ಇವರು every day Magadi to Turuvekere, Turuvekere to Magadi, ಮತ್ತೆ ಆ ಡ್ರೈವರ್ ಮನೆ ತಗೋಯ್ತಾರೋ ಅಥವಾ ಎಲ್ಲಿ ನಿಲ್ಸ್ಕೊತಾರೋ ಗೊತ್ತಿಲ್ಲ. ಏನ್ ತಿಳ್ಕೊಂಡಿದ್ದಾರೆ ಸರ್ ಇವರೆಲ್ಲ? ನಿಮ್ಗೆ ಅಷ್ಟು ಗಮನಕ್ಕಿಲ್ವಾ? ನೀವು ನೋಟಿಸ್ ಕೊಟ್ಟಿದ್ದೀರಾ ತಾನೇ ಇವ್ರುಗಳಿಗೆ? ಅಲ್ಲಲ್ಲ, ನೀವು ಸಮಜಾಯಿಸಿ ಮಾಡ್ಕೊತೀರ ಬಿಡಿ. ನಾವೆಲ್ಲ ನೀವು ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ, ನೀವು ಅಧಿಕಾರಿಗಳು ಮೇಲಾಧಿಕಾರಿಗಳು ಕರೆಕ್ಟ್ ಆಗಿದ್ರೆ ಇವ್ರು ಈ ರೀತಿ ಬೀದಿಲಿ ನಿಲ್ಸಲ್ಲ. ನಾವೆಲ್ಲ ನೀವು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು. ಏನ್ ಇಷ್ಟೊಂದು ನೀವು ಇವ್ರಿಗೆ ಇಷ್ಟೊಂದು ಆದಿ ಮಾಡ್ಕೊಡ್ತೀರಾ ಸುಲಭವಾಗಿ? ಏನ್ ಒಂದು ದಿನನಾ ಸರ್? ಒಂದು ದಿನನ ಹೋಗ್ಲಿ, ಒಂದು ದಿನ ಎವ್ರಿ ಡೇ ಇದೇ ಸಮಸ್ಯೆ ಅಂದ್ರೆ ಏನಿದು ನೋಡಿ ಸರ್. ಅವ್ರಿಗೆ ನೀವ್ ಹೇಳಿ, ಅವ್ರ ಓನ್ ವೆಹಿಕಲ್ ಅವ್ರ ಓನ್ ಗಾಡಿ ತಂದ್ಬಿಟ್ಟು ಈಗ ಹೋಗ್ಬೇಕು. ನಮ್ಗೆ ಬೇರೆ ರೀಸನ್ ಬೇಕಾದ್ರೆ ಸರ್. ಎವ್ರಿ ಡೇ ಜನರ ದುಡ್ಡು, ನಾವು ಕಟ್ಟುವಂತ ತೆರಿಗೆ ಹಣ, ನಾವು ಇವ್ರುಗಳ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು. ಇವ್ರು ಶೋಕಿ ಮಾಡಿ ಮೋಜು ಮಸ್ತಿ ಮಾಡಿ ದಿಮಾಕು ದೌಲತ್ತು ತೋರಿಸಿ ಅಂತ ಅಲ್ಲ ಸರ್. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಬೇಕು ಮೇಲಾಧಿಕಾರಿಗಳು. ಏನ್ ನಿಮ್ಮ ಉನ್ನತ ಅಧಿಕಾರಿಗಳು ಇದ್ದೀರಾ, ಸ್ಟ್ರಿಕ್ಟ್ ಆಗಿ ಸ್ವಲ್ಪ ಫಾಲೋ ಅಪ್ ಮಾಡೋದ್ ಕಲಿಸ್ಬೇಕು ಇವ್ರಿಗೆಲ್ಲ. ತೊಗೊಳ್ಳಿ, ಸ್ಟಾಪ್ ಮಾಡಿ, ನೀವು ಓನ್ ಗಾಡಿ ತೋರಿಸ್ಬಿಟ್ಟು ಗಾಡಿ ತೊಗೊಳ್ಳಿ. ಇದು ಈ ವ್ಯವಸ್ಥೆ ಎವ್ರಿ ಡೇ ಇದೇ ಪ್ರಾಬ್ಲಮ್.
ಹಾಂ ಸರ್,
ಎವ್ರಿ ಡೇ 300ರಿಂದ 250 300 ಕಿಲೋಮೀಟರ್ ಮಾಗಡಿ ಟು ತುರುವೇಕೆರೆ. ಎಲ್ಲಿ ಎಷ್ಟು ಕಿಲೋಮೀಟರ್? 4 ಟ್ರಿಪ್ ಹೋಗ್ತಾರೆ. ಬೆಳಿಗ್ಗೆ ಡ್ರೈವರ್ ಕರ್ಕೊಂಬಂದ್ ಬಿಡಕ್ಕೆ, ತಿರ್ಗಾ ಕರ್ಕೊಂಡೋಗ ಅವ್ರ ಮನೇಲಿ ಬಿಡಕ್ಕೆ, ತಿರ್ಗಾ ಅಲ್ಲಿಂದ ಕರ್ಕೊಂಬರಕ್ಕೆ, ಇಲ್ಲಿಂದ ಕರ್ಕೊಂಡೋಗ ಆಫೀಸಿಗೆ ಬಿಡಕ್ಕೆ. ಹೆಂಗಿದೆ ನೋಡಿ, ಏನ್ ತಿಳ್ಕೊಂಬಿಟ್ಟಿದೆ ಇವರೆಲ್ಲ. ಏನ್ ಮಾಡ್ಬೇಕು ಹೇಳಿ ಸರ್? ನೀವು ಓನ್ ಗಾಡಿ ಕರ್ಸ್ಕೊಂಡು ನೀವು ಹೋಗ್ಬೇಕು.
ಮಾಡಲ್ಲ. ಆಯ್ತು ಆಯ್ತು ಸರ್, ಆಯ್ತು.
ತಪ್ಪು ಗಿಪ್ಪು ಒಂದು ದಿನದಲ್ಲ ನಿಮ್ದು ತಪ್ಪು, ಒಂದು ದಿನದಲ್ಲ ಅಲ್ಲ, ಒಂದ್ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ದಿನ ಏನಾರು ಇದು ಮಾಡಿದ್ರೆ, ಇನ್ನೊಂದು ದಿನ ಏನಾರು ನೀವು ಮಾಡಿದರೆ ನೀವು ಹೇಳೋದು ಏನು ಮಾಡ್ತೀರ ಅದು ಮಾಡ್ತೀವಿ.
ನಾವೇನ್ ಮಾಡಕ್, ನಾವೇ ಸರ್ಕಾರನ? ನಮ್ ಕೈಲಿ ಆಡಳಿತ ಆಯ್ತಾ, ಅಧಿಕಾರ ಇದೆಯಾ?
ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ ಸರ್, ಕ್ಷಮಿಸಿಬಿಡಿ ಸರ್.
ಆಯ್ತು, ನಾವು ಕ್ಷಮಿಸ್ತಾ ಇದೀವಿ, ನಾವು ಕ್ಷಮಿಸ್ತಾ ಇದೀವಿ ನಿಮ್ಮನ್ನ, ನಾವು ನಮಸ್ಕಾರ ಮಾಡ್ತೀವಿ.
ಇಲ್ಲಿ ಮಾಡಲ್ಲ.
ನಿಮ್ಮ ಕೈ ಬೇಕಾದ್ರೂ ಮುಗಿದು ಬಿಡ್ತೀವಿ, ಖಾಲಿ ಬೇಕಾದ್ರೂ ಬಿದ್ಬಿಡ್ತೀವಿ. ಅಧಿಕಾರಿಗಳು ನೀವು ನಿಮ್ಮ ಓನ್ ಗಾಡಿ ಕರ್ಸ್ಕೊಂಡು ಈಗ ತಗೊಂಡೋಗಿ ನೀವು, ಅರ್ಥ ಆಯ್ತಾ? ಓನ್ ಗಾಡಿ ಕರ್ಸ್ಬಿಡ್ತಾವ every day 300 kilometre every day ಜನಸಾಮಾನ್ಯ ಕಟ್ಟುವಂತ ಒಂದು ತೆರಿಗೆ ಹಣ ಯಾವ ರೀತಿ ಪೋಲ್ ಆಗ್ತಿದೆ, ಕೈ ತುಂಬ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತದೆ. ಇವ್ರ ಅಧಿಕಾರಿಗಳು ಏನಾಗಿದೆ ಇವ್ರಿಗೆ? ದರಿದ್ರ ಏನ್ ತಿಳ್ಕೊಂಡಿದೆ ಇವ್ರು ನಮ್ಗಳ್ನ? ಏನ್ ತಿಳ್ಕೊಂಡಿದ್ದಾರೆ ಇವ್ರು ನಮ್ಗಳ್ನ? ಏನೋ ಏನ್ ರಾಜ ಯಾವ್ದೋ ಇಂದ್ರ ಚಂದ್ರ ಆಸ್ಥಾನದಲ್ಲಿ ಏನೋ ಒಂದು ಹುದ್ದೆ ಸಿಕ್ಬಿಟ್ರೆ, ಉನ್ನತಾಧಿಕಾರಿ ಹುದ್ದೆ ಸಿಕ್ಬಿಟ್ರೆ ಎಲ್ಲ ನಮ್ದೇಯ. ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಇವ್ರುಗಳಿಗೆ. ಸಾರ್ವಜನಿಕರು ಪ್ರಶ್ನೆ ಮಾಡಬೇಕು, ಸಾರ್ವಜನಿಕರು ಗಮನಿಸ್ಬೇಕು. ಬರೀ ನಮ್ಮ ಪಕ್ಷದ ಮಾಡುವಂತ ಕೆಲ್ಸಗಳಲ್ಲ. ಆದಷ್ಟು ಸಾರ್ವಜನಿಕರು ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳು ಇಂಥ ಕೆಲಸ ಏನ್ ಮಾಡ್ತಾರೆ ಅವ್ರಿಗೆ ಕಡಿವಾಣ ಹಾಕ್ಬೇಕು. ಇಷ್ಟೇ. ನಾನು ನೇರ ಮಾತಾಡ್ತೀನಿ, ಇನ್ನೂ ಮಾತಾಡೋ ಓನ್ ಗಾಡಿ ಕರ್ಸ್ಕೊಂಡು ಇಲ್ಲಿಂದ ಹೋಗ್ಲಿ. ಇದೇನಿದ್ರು ತುರುವೇಕೆರೆ ವ್ಯಾಪ್ತಿಯಲ್ಲಿ ಬನ್ರಿ ಇಲ್ಲಿ. ನಿಮ್ದು ID card ಕೊಡಿ.
ಜೋರ ಮಾತಾಡಿ. ಎಲ್ಲ ಆಫೀಸಲ್ಲಿ ಇಟ್ಬಿಟ್ಟು ಇಲ್ಲಿ ಬಂದಿದ್ರಾ? ಏನ್ರಿ ನಿಮ್ದು ಬೇಜವಾಬ್ದಾರಿತನ? ಡ್ರೈವರ್ ಅಥವಾ ಇನ್ನೊಂದು ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಇಲ್ಲಿ? ಏನ್ ಕೆಲಸ ಮಾಡಕ್ ಬಂದಿದ್ದೀರಾ ನೀವು ಇಲ್ಲಿ? ID card ಇಲ್ಲ ಅಂತಂದ್ರೆ ಏನ್ರಿ ಅರ್ಥ? ಒಬ್ಬ ಕಾರ್ಯನಿರ್ವಾಹ ಅಧಿಕಾರಿ, ಒಬ್ಬ ಚಾಲಕರು ನೀವು ಇಷ್ಟ ಬಂದ ನಡ್ಕೊಂಡು ತಿಳ್ಕೊಂಡಿದ್ರ ನೀವು? ಪಿನ್ ಟು ಪಿನ್ ಮಾಹಿತಿ ತುರುವೇಕೆರೆ ಟು ಮಾಗಡಿವರೆಗೂ, ತುರುವೇಕೆರೆ ಟು ಮಾಗಡಿವರೆಗೂ ನಾನು ಇದನ್ನ ಯಾವತ್ತೋ ಒಂದು ಗುಪ್ತಚರವಾಗಿ ನಾನು ಸಂಬಂಧಪಟ್ಟರ ಜೊತೆ ಅಥವಾ ಇಲ್ಲಿ ವ್ಯಾಪ್ತಿಯ ಜೊತೆ ಅಲ್ಲಿ ವ್ಯಾಪ್ತಿಯ ಜೊತೆ ನಾವು ಮಾತಾಡುವಂತ ಸಂದರ್ಭದಲ್ಲಿ ಇವತ್ತು ಅಧಿಕಾರಿಗಳು ಪಾಪ ನೇರವಾಗಿ ನಮಗೆ ಸಿಕ್ಕಿದ್ದಾರೆ. ಕಾಯ್ತಾ ಇದ್ದು ನಾವು ಇಷ್ಟು ದಿನ ಕಾಯ್ತಾ ಇದ್ದು. ಇದರಲ್ಲಿ ಬೇರೆ ಕಡೆ ಬೇರೆ ವರ್ಗ, ಅದು ಬೇರೆ ವರ್ಗ, ಇದು ಅಧಿಕಾರಿ ವರ್ಗ. ಏನ್ ತಿಳ್ಕೊಂಬಿಟ್ಟಾರೆ ಇವರೆಲ್ಲ ಇಷ್ಟ ಬಂದಾಗ ಮಾಡಕ್ಕೆ?
ಆಯ್ತು
ಇಲ್ಲ ಸರ್, ದಯವಿಟ್ಟು ಗೌರ್ಮೆಂಟ್ ವೆಹಿಕಲ್ ಯೂಸ್ ಮಾಡಬೇಡಿ.
ಇದು ಮಾಡೋದು ಇವತ್ತೊಂದಿನ ಇನ್ನು ಹೋಗಲ್ಲ ನಾಗರಾಜಣ್ಣ, ಚೆನ್ನಪ್ಪರೇ ಇನ್ನು ಹೋಗಲ್ಲ.
ಆಟೋದಲ್ಲಿ ಹೋಗಿ, ಯಾವ್ದಾರ ಕಾರಲ್ಲಿ ಹೋಗಿ, ಆಟೋದಲ್ಲಿ ಹೋಗಿ.
ಇನ್ನು ಹೋದ್ರೆ ಕೇಳಿ ಚೆನ್ನಪ್ಪರೇ, ತಪ್ಪಾಯ್ತು ಚೆನ್ನಪ್ಪ, ಬೇಡ ಇನ್ನು ಹೋಗಲ್ಲ, ಇನ್ನ ಬಿಡು.
ಅಲ್ಲ, ನಾವೇ ಕೈ ಮುಯ್ತೀವಿ, ನಾವೇ ಕೈ ಮುಯ್ತೀವಿ ಸ್ವಾಮಿ ನಿಮ್ಗೆ. ಉನ್ನತ ಅಧಿಕಾರಿಗಳು ನೀವು, ಉನ್ನತ ಅಧಿಕಾರಿಗಳು, ಹೈಯರ್ ಆಫೀಸರು, ನಾವೇ ಕೈ ಮುಯ್ತೀವಿ, ನಾವೇ ಕಾಲ್ ಬಿದ್ದಿ ಬಿಡ್ತೀವಿ.
ಇಷ್ಟು ಹೇಳಿದ್ಮೇಲೆ ನೀನು ಇನ್ನು ಇವತ್ತು ಬಿಡಪ್ಪ, ಆಯ್ತು
ಬೇಕಾ ನಿಮ್ಗೆ? ಖಾಲಿ ಬೀಳ್ಬೇಕಾ? ಖಾಲಿ ಬೀಳ್ಬೇಕಾ ಹೇಳಿ?
ಆಯ್ತು, ನಾನು ಮಾತಾಡ್ತೀನಿ ಚೆನ್ನಪ್ಪ.
ಒಂದು ದಿನದಲ್ಲ ನಿಮ್ದು, ಒಂದು ದಿನದಲ್ಲ.
ಇಲ್ಲ ಇನ್ನು ಹೋದ್ರೆ ಕೇಳಿ ಚೆನ್ನಪ್ಪರ, ಇನ್ನೊಂದು ದಿನ ಹೋದ್ರೆ ಕೇಳಿ ತಪ್ಪಾಯ್ತು ಚೆನ್ನಪ್ಪರೇ.
ಒಂದು ಸರ್ಕಾರಿ ವಾಹನಗಳನ್ನ ಯಾರು ಹಿಡಿತಾರೆ, ಏನ್ ಮಾಡ್ತಾರೆ ನಿಮ್ ಕೈ?
ಇನ್ನೊಂದು ದಿನ ಏನಾದ್ರು ಮಾಡಿದ್ರೆ ನೀವು ಮೆಟ್ರೋಲ್ ಹೊಡೆದ್ಬಿಡಿ, ಮೆಟ್ರೋಲ್ ಹೊಡೆದ್ಬಿಡಿ, ಮಡಿಕೊಬಿಡಿ, ಹೊಡೆದ್ಬಿಡಿ
ಇಲ್ಲ ಸರ್, ನಾವು ಮನೆ ಇಲ್ಲೇ ಮಲ್ಕೊಂಡ್ಬಿಡ್ತೀನಿ. ಯಾರು ಹೊಡ್ಯಕ್ ನಮ್ಗೆ ಅಧಿಕಾರ ಇಲ್ಲ, ಇಲ್ಲೇ ಮಲ್ಕೊಂಡ್ಬಿಡ್ತೀನಿ ನಾನು. ಗಾಡಿ ಪಾಸ್ ಆಗಿ ನಾವು ಬಿಡಲ್ಲ. ನಿಮ್ಮ ಲಿಮಿಟ್ ಏನ್ ಮೀರಿದ್ದೀರಾ, ನಿಮ್ಮ ಸಾರಥಿ ನಿಮ್ಮ ವಾಹನವನ್ನ ಬಳಸ್ಕೊಂಡು ನೀವು ಹೋಗ್ಬೇಕು. ಕೈ ತುಂಬ ಸಂಬಳ ಕೊಡ್ತದೆ, ಡೀಸೆಲ್ ಹಾಕಿಸ್ತಾರೆ, ಡ್ರೈವರಿಗೆ ಸಂಬಳ ಕೊಡ್ತದೆ.
ಅಣ್ಣ. ಬಸ್ ಸ್ಟ್ಯಾಂಡ್ ಬಿಟ್ರೆ, ಬಸ್ ಸ್ಟ್ಯಾಂಡ್ ಬಿಟ್ರೆ ಹೋಗ್ರಿ, ಅಲ್ಲಿ ಆಟೋ ಇದೆ ನೋಡಿ ಮುಂದೆ ಆಟೋ ನಿಂತದು.
ನಮ್ಗೆ ಇಲ್ಲಿ ವೈಯಕ್ತಿಕವಾಗಿ ನಮಗೂ ಇವ್ರಿಗೂ ವೈಯಕ್ತಿಕವಾಗಿ ಏನೂ ಇಲ್ಲ. ಆದ್ರೆ ಈ ಅಧಿಕಾರಿ
ಅವ್ರು ಹೋಗ್ಲಿ ಇರಪ್ಪ ನೀನು,
ಸುಮ್ಮನೆ ಇರ್ಬೇಕು. ಇಷ್ಟ ಬಂದ ಮಾಡಕ್ ಮಾಡಿದ್ರ ನೀವೆಲ್ಲ ಯಾರ ಅಪ್ಪಂದ ಅಂತ ತಿಳ್ಕೊಂಡಿದ್ರ ನೀವು?
ಅವ್ರು ಹೋಗೋತಕ ಇರು ಅಲ್ಲಿ, ಹೋಗೋತಕ ಇರು, ಯಾಕೆ ಹೋಗ್ತೀಯ ನೀನು?
ನೋಡಿ, ಸಮಜಾಯಿಸಿ ತಗೊಂತಿದ್ದಾರೆ ಜನಗಳ ಹತ್ರ. ಜನಸಾಮಾನ್ಯರು ಮಾಡುವಂತ ಕೆಲಸ ಇದು.
ಹೋಗ್ರಿ, ಅಲ್ಲಿ ಆಟೋ ಇದೆ ನೋಡ್ರಿ ಮುಂದೆ, ಆಟೋ ಐತೆ ಹೋಗ್ರಿ.
KRS ಪಕ್ಷ ಮಾಡ್ತಿದೆ. ಅಧಿಕಾರಿಗಳೇನು ಆಟೋದಲ್ಲಿ ಹೋಗ್ತಾರಂತೆ. ಬರಪ್ಪ, ಬನ್ನಿ ಬನ್ನಿ ಸರ್, ಇಲ್ಲಿ ನಮ್ ಕಾರಲ್ಲೇ ಬಿಡ್ತೀನಿ ಬನ್ನಿ, ಅಲ್ಲಿ ನಿಮ್ಮ ವ್ಯಾಪ್ತಿವರೆಗೂ ಬಿಡ್ತೀನಿ ಬನ್ನಿ. ಇದೊಂದು ಮಾತ್ರ ನಾವು ಮಾಡ್ಬೋದು. ನಾವು ಈ ಅಧಿಕಾರಿಯನ್ನ ತುರುವೇಕೆರೆ ಕ್ಷೇತ್ರದವರೆಗೂ ಇವತ್ತೇನೋ ಕೇಳ್ಕೊಂಡಿದ್ದಾರೆ, ಎಲ್ಲದಕ್ಕೂ ಒಂದು ಮನ್ನಣೆ ಇರ್ತದೆ. ಇವತ್ತು ನಮ್ಗೆ ಕೇಳ್ಕೊಂಡಿದ್ರೆ ಇನ್ನೊಂದ್ಸಲ ನಾವು ಯೂಸ್ ಮಾಡಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕಾರ್ನಲ್ಲೇ ಈ ಅಧಿಕಾರಿಯನ್ನ ನಾವು ತುರುವೇಕೆರೆ ಎಲ್ಲಿ ಲಿಮಿಟ್ ಇರ್ತದೋ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀವಿ. ಇಷ್ಟು ಹೇಳ್ತಾ ಸರ್, ನಾವು ಬೇರೆ ತರದಲ್ಲಿ ಗೌರವ ಕೊಡ್ಬೋದು, ಅಧಿಕಾರಿ ವರ್ಗದಲ್ಲಿ ನಾವು ಯಾರಿಗೂ ಗೌರವ ಕೊಡಲ್ಲ.
ಮಾಡಲ್ಲ ಬಿಡೋಣ,
ಪ್ರತಿಯೊಬ್ಬರು ಮಾಡುವಂತ ಕೆಲಸ ಇದು. ಬರೀ KRS ಪಕ್ಷದವರೇ ಮಾಡ್ಬೇಕು ಅಂತ ಏನಿಲ್ಲ. ಇದರಲ್ಲೂ ನಾವು ತೋರಿಸ್ತಾ ಇದೀವಿ. ಇಲ್ಲಿಂದ ಹೆಚ್ಚು ಕಮ್ಮಿ 20-25 ಕಿಲೋಮೀಟರ್ ಆಗುತ್ತೆ ತುರುವೇಕೆರೆ ಬಾರ್ಡ್ರಿಗೆ ಹೋಗೋಷ್ಟೊತ್ತಿಗೆ. ನಿಮ್ಗೆ ಕೆಲಸ ಇರ್ತದೆ, ಇನ್ನೊಂದು ಇನ್ನೊಂದಿದೆ, ಎಲ್ಲ ಇರ್ತದೆ. ಆ ಉದ್ದೇಶದಿಂದ ನಾವು ಸ್ವಲ್ಪ ಮನುಷ್ಯರೇ, ಆ ಉದ್ದೇಶದಿಂದ ಇವ್ರನ್ನ ನನ್ನ ಕಾರ್ನಲ್ಲಿ ಸ್ವತಃ ನಾನೇ ಕರ್ಕೊಂಡೋಗಿ ಖುದ್ದು ಅವ್ರನ್ನ ನಾನು ಡ್ರಾಪ್ ಮಾಡ್ತೀನಿ ತುರುವೇಕೆರೆ ಲೊಕೇಶನ್ ಸೇರೋವರೆಗೂ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಈ ಥರ ನಡ್ಕೊಂಬಾರ್ದು ಸರ್.
ನಾಡ್ಕೊಬಾರ್ದು.
ಇನ್ನೊಂದ್ಸಲ ಬಂತು ಅಲ್ಲಲ್ಲ ಬಿಡಿ, ಆಯ್ತು ಆಯ್ತು ಆಯ್ತು.
ತಪ್ಪಾಯ್ತು ಸರ್, ತಪ್ಪಾಯ್ತು, ಮಾಡಲ್ಲ ಬಿಡೋಣ, ಮಾಡಲ್ಲ ಬಿಡ.
ಇಷ್ಟ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.